ತುಂಬಾ ಖುಷಿ ಇದೆ, ಆಡಿಯನ್ಸ್ ಇಂದ ಪಾಸಿಟಿವ್ ರಿವ್ಯೂಸ್ ಬರ್ತಾ ಇದೆ. ನನಗೆ ಪರ್ಸ್ನಲಿ ನನ್ನ ಮೊದಲನೇ ಸಿನಿಮಾಗೆ ಒಳ್ಳೆ ರಿವ್ಯೂಸ್ ಬರ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ ಸರ್.
ಡಿ ಗ್ಲಾಮರ್ ಲುಕ್ ಅಲ್ಲಿ ತುಂಬಾ ಜನ ನಿಮ್ಮನ್ನ ಇಷ್ಟಪಡಕ್ ಶುರು ಮಾಡಿದ್ರು. ನಿಮ್ಮ ಎಂಟ್ರಿಗಾಗಿರ್ಬೋದು, ನಿಮ್ಮ ಹಾಡಿಗಾಗಿರ್ಬೋದು, ಎಷ್ಟು ಖುಷಿ ಕೊಡುತ್ತೆ?
ಅದೇ ನನಗೆ ಡಿ ಗ್ಲಾಮ್ ರೋಲ್ ಮಾಡಬೇಕು ಅಂದಾಗ ಅಫ್ಕೋರ್ಸ್ ನನಗೆ ಸೆಟ್ಟಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿತ್ತು. ಬಟ್ ಈಗ ಜನಕ್ಕೆ ಅದೇ ಇಷ್ಟ ಆಗ್ತಿದೆ ಅಂದಾಗ I have no other, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಜನಕ್ಕೆ ಇಷ್ಟ ಆದ್ರೆ ನನಗೆ ಅದೇ ನನಗೆ ಪರ್ಸ್ನಲಿ ಕ್ಯಾರೆಕ್ಟರ್ಗೆ ಹೇಗ್ ಬೇಕು, ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಔಟ್ಫಿಟ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಪ್ರತಿಯೊಂದನ್ನು ಡೈರೆಕ್ಟರ್ ಹೀಗೆ ಬೇಕು ಅಂತ ಹೇಳಿದ್ರು. ಸೊ ನಾನು ಹಾಗೆ ಮಾಡಿದ್ದೀನಿ, ಅದಕ್ಕೆ 100% ನನ್ನ ಕಡೆಯಿಂದ ಕೊಟ್ಟಿದ್ದೀನಿ. ಈಗ ಜನಕ್ಕೆ ತುಂಬಾ ಇಷ್ಟ ಆಗ್ತಿದೆ, ಅದ್ರ ಬಗ್ಗೆ ತುಂಬಾ ಖುಷಿ ಇದೆ. ಹೌದು ಹೌದು, ಗೋಪಾಲ್ ದೇಶಪಾಂಡೆ ಸರ್ ನಮ್ಮ ಸಿನಿಮಾದ ಮೇಜರ್ ಕ್ಯಾರೆಕ್ಟರ್ ಅಂತ ತುಂಬಾ ಜನ ಹೇಳ್ತಿದ್ದಾರೆ. ಅದೇ ಅಮ್ಮ ಹೇಳ್ದಂಗೆ ಒಂದು ಆಸೆ ದುರಾಸೆ ಆದಾಗ ಏನೇನೆಲ್ಲ ನಾವು ಫೇಸ್ ಮಾಡ್ಬೇಕಾಗತ್ತೆ ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ ಸಿನಿಮಾದಲ್ಲಿ.
ಸೀರೆ ಅಂಗಡಿ ಕರ್ಕೊಂಡು ಹೋಗಿದ್ರೆ ಎಷ್ಟು ಸೀರೆ ಕೊಡ್ಸಿದ್ರು?
<laughs> ಕೊಡ್ತಿದ್ದಾರೆ, ಅದ್ರ ಬಗ್ಗೆ ಬೇಡ ಈಗ. Thank you, thank you so much.